ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಮಾಹಿತಿ ಹಕ್ಕು ಅಧಿನಿಯಮ 2005 ಇದನ್ನು ಯಾಕೆ ಮಾಡಿರು ಅಂತಂದರೆ, ಸಾರ್ವಜನಿಕರೇ ಸರ್ಕಾರದ ಎಲ್ಲ ಮಾಹಿತಿಗಳು ತಿಳಿಬೇಕು ಅನ್ನುವಂಥ ಉದ್ದೇಶದಿಂದ ಇದನ್ನು ಮಾಡಿದರು. ಆ ಪ್ರಕಾರ ನೀವು ಮಾಹಿತಿಯನ್ನು ಕೇಳ್ಬೋದು. ಕೇಂದ್ರ ಸರ್ಕಾರದ ಇಲಾಖೆಗಳು, ರಾಜ್ಯ ಸರ್ಕಾರದ ಇಲಾಖೆಗಳು, ಗ್ರಾಮ ಪಂಚಾಯತಿವರೆಗೂ ಎಲ್ಲ ಮಾಹಿತಿಯನ್ನು ನಿಮಗೆ ಕೊಡಬೇಕಾಗ್ತದೆ. ಇತ್ತಿತ್ತಲಾಗಿ ಅಧಿಕಾರಿಗಳು ಬೇಜವಾಬ್ದಾರಿಯಿಂದ ವರ್ತನೆ ಮಾಡ್ತಾ ಇದ್ದಾರೆ. ಹಾಗೆ ಏನಾದರೂ ಮಾಹಿತಿ ಹಕ್ಕು ಕೇಳಿದಾಗ ಕೊಡಲಿಲ್ಲ ಅಂತಂದರೆ ಮೇಲಾಧಿಕಾರಿಗೆ ನೀವು ದೂರನ್ನು ಸಲ್ಲಿಸ್ಬೋದು. ಇನ್ನು ಕೆಲವೊಂದು ಜನ ಮಾಹಿತಿ ಕೇಳಿರ್ತಾರೆ, ಆವಾಗ ಕೆಲವೊಂದು ಅಧಿಕಾರಿಗಳು ಧಮಕಿ ಹಾಕ್ತಾರೆ. ಆವಾಗ ನೇರವಾಗಿ ಪೊಲೀಸ್ ಠಾಣೆಯಲ್ಲಿ ನೀವು FIR ಅನ್ನು ಕೂಡ ದಾಖಲೆ ಮಾಡ್ಬೋದು. ಇನ್ನು ಕೆಲವು ಅಧಿಕಾರಿಗಳು ಸುಮ್ಮನೆ ವಿಳಂಬ ನೀತಿಯನ್ನು ಅನುಸರಿಸ್ತಾ ಇರ್ತಾರೆ, ಅಂದರೆ ಸರಿಯಾಗಿ ಕೆಲಸವನ್ನು ಮಾಡೋದಿಲ್ಲ. ಆವಾಗ ಏನು ಮಾಡಬೇಕು? ಲೋಕಾಯುಕ್ತಕ್ಕೆ ನೀವು ದೂರು ಕೊಡಬೇಕು. ಈಗೇನಾಗಿದೆ ಅಂತಂದರೆ, ಮಾಹಿತಿ ಹಕ್ಕು ಬಂದಾಗಿನಿಂದ, ಅಂದರೆ 2005ರಲ್ಲಿ ಬಂತಿದು, ಅದಕ್ಕೆ ತಮ್ಮಲ್ಲಿ ದೊಡ್ಡ ಹೋರಾಟನ ನಡೀತು. ಜಮ್ಮು ಕಾಶ್ಮೀರದಲ್ಲಿ ಇರಲಿಲ್ಲ. ಆ ಹೋರಾಟದ ನಂತರ 2005ರಲ್ಲಿ ಅಧಿನಿಯಮ ಜಾರಿ ಬಂತು. ಅಂದರೆ ಪ್ರತಿಯೊಬ್ಬರಿಗೆ ಮಾಹಿತಿ ಹಕ್ಕು ಸಿಗಬೇಕು ಅಂಥೇಳಿ. ಅದಾದರೂ ಕೂಡ 2010ರವರೆಗೆ ಯಾರಿಗೂ ಗೊತ್ತೇ ಇರಲಿಲ್ಲ. 5 ವರ್ಷ ಸುಮ್ಮನೆ ಕಾಲ ಕಳೆದರು. ಅಧಿಕಾರಿಗಳು ಆ ಗುಪ್ತ ಮಾಹಿತಿಯನ್ನು ಹಾಗೆ ಮುಚ್ಚಿಟ್ಟಿದ್ರು. ಇದನ್ನು ಪ್ರಸಾರ ಮಾಡಬೇಕು, ಎಲ್ಲ ಜನರಿಗೆ ತಿಳಿಬೇಕಂತ ಹೇಳಿದರು. ಇಂದಿಯೂ ಕೂಡ ಅನೇಕರಿಗೆ ಇದು ಗೊತ್ತೇ ಇಲ್ಲ. ಹೀಗಾಗಿ ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು. ಈ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಬೇಕು. ಯಾಕಂದರೆ ಒಂದು ಫಾರ್ಮ್ ಇದೆ, ಫಾರಮ್ DA, ಅದರಲ್ಲಿ 6(1) ಮತ್ತು 6B ಅಂತ ಬರ್ತಾಯಿದ್ದಾರೆ. ಅಂದರೆ ಒಂದು ಫಾರ್ಮ್ ಇದೆ ಮಾಹಿತಿ ಹಾಕಿದ್ದು. ಮೊದಲಲ್ಲಿ ನಿಮ್ಮ ಹೆಸರನ್ನು ನೀವು ನಮೂದು ಮಾಡಬೇಕು. ತದನಂತರ ಅಲ್ಲಿ ಕೆಳಗೆ ಬರ್ತೈತೆ ಯಾವ ಮಾಹಿತಿಯನ್ನು ನೀವು ಕೇಳ್ತಾ ಇದ್ದೀರಿ. ಸಂಪೂರ್ಣವಾಗಿ ಎಲ್ಲ ಕಡತವನ್ನು ಕೇಳ್ಬೋದು, MB ಕೇಳ್ಬೋದು, ವೋಚರ್ ಕೇಳ್ಬೋದು, ಯಾವುದೋ ಒಂದು ರಸ್ತೆ ಆಗಿರ್ತೈತಿ, ಆ ರಸ್ತೆ ಮಾಹಿತಿಯನ್ನು ಕೇಳ್ಬೋದು, ಎಲ್ಲವನ್ನೇ ಕೇಳ್ಬೋದು ನೀವು. ಆದರೆ ವೈಯಕ್ತಿಕವಾಗಿ ಏನ ವಿಷಯಗಳಿರ್ತೋ ಅದನ್ನು ಕೇಳುವಂತಿಲ್ಲ. ನಂತರ ಕೇಂದ್ರ ಸರ್ಕಾರದ ಗುಪ್ತ ವರದಿ ಇರ್ತೈತಲ್ಲ, ಅದನ್ನು ಕೇಳುವಂತಿಲ್ಲ. ಅದು ಎರಡೇ ಕಂಡೀಷನ್. ಆ ಎರಡು ಕಂಡೀಷನ್ ಬಿಟ್ಟರೆ ಎಲ್ಲವನ್ನು ನೀವು ಕೇಳ್ಬೋದು. ಈಗ ಯಾವುದೋ ಒಂದು 15ನೇ ಹಣಕಾಸಿನ ಏನು ಗ್ರಾಮ ಪಂಚಾಯತಿಯಲ್ಲಿ ಇರ್ತೈತೆ, ಅಲ್ಲಿ ನೀವು ಕಡತಗಳನ್ನು ಕೇಳ್ಬೋದು, ವೆಚ್ಚಗಳನ್ನು ಕೇಳ್ಬೋದು, MB ಕೇಳ್ಬೋದು, ವೋಚರ್ ಕೇಳ್ಬೋದು.
ಅಂದರೆ ಮಾಹಿತಿ ಹಕ್ಕು ಮೊದಲು ತಿಳ್ಕೊಬೇಕು. ಮತ್ತು ಎಲ್ಲರಿಗೆ ಭಾಳ ಈಜಿ ಐತಿ ಅದು. ಯಾವುದೋ ಒಂದು ಕೆಲಸ ಆಗಲಿಲ್ಲ ಅಂದ್ರೆ ಅದ್ರ ಬಗ್ಗೆ ನೀವು ಮಾಹಿತಿ ಕೇಳ್ಬೋದು. ನಂತರ ದೊಡ್ಡ ದೊಡ್ಡ ಮಾಹಿತಿ ಕೇಳಿದಾಗ ಅಧಿಕಾರಿಗಳು ಏನು ಮಾಡ್ತಾರೆ, ಒಂದು ಪೇಜಿಗೆ 2 ರೂಪಾಯಿ ಇದೆ. ಉದಾಹರಣೆಗೆ 1,000 ಪೇಜ್ ತಯಾರು ಮಾಡ್ತಾರೆ, ಅವಾಗ 2,000 ತುಂಬಂತಾರೆ. ಅಂದರೆ ನಿಜವಾದಂಥ ಮಾಹಿತಿ ಹಕ್ಕು ಕಾರ್ಯಕರ್ತ ಅದನ್ನು ತೆಗೆದುಕೊಳ್ಳೋದಿಲ್ಲ. ಸುಮ್ಮನೆ ಏನು ಬೇಕು ಅದನ್ನೇ ಕೇಳಬೇಕು. ಅಲ್ಲಿ ಹೇಗೆ, ಏನು, ಎಂತ, ಯಾವಾಗ ಅಂತ ಕೇಳಬಾರ್ದು. ನಿಮಗೆ ಯಾವ ನಂತರ ಆ ಫಾರ್ಮ್ನಲ್ಲಿ ಕೆಳಗೆ ಯಾವ ವಿಷಯದಲ್ಲಿ ನಿರ್ದಿಷ್ಟವಾಗಿ ಯಾವ ವಿಷಯದಲ್ಲಿ ನೀವು ಬೇಕು ನಿಮಗೆ ಮಾಹಿತಿ ಅದನ್ನು ಕೇಳಬೇಕು. ತದನಂತರ 10 ರೂಪಾಯಿ ಪೋಸ್ಟಲ್ ಆರ್ಡರ್ ಹಚ್ಚಬೇಕು. 10 ರೂಪಾಯಿ 1 ರೂಪಾಯಿ ಕಮಿಷನ್ ತಗೋದ 11 ರೂಪಾಯಿ. ಆಗ ಮಾಹಿತಿ ಅವ್ನು ಕೊಡಲೇಬೇಕು. ಈಗ ಆಫ್ಲೈನ್ ಮತ್ತು ಆನ್ಲೈನ್ ಅಂತ ಅರ್ಜಿ ಇದೆ. ಆಫ್ಲೈನ್ ಅಂತಂದ್ರೆ ನೀವು ಪೋಸ್ಟಿನಿಂದ ಈ 10 ರೂಪಾಯಿ ಪೋಸ್ಟಲ್ ಆರ್ಡರ್ ಮತ್ತು ಫಾರ್ಮನ್ನು ಪೋಸ್ಟ್ ಮುಖಾಂತರ ಕಳಿಸ್ಬೋದು. ಎಲ್ಲಿ ಬೇಕಾದಲ್ಲಿ ಕಳಿಸ್ಬೋದು. ನಿಮ್ಮ ಮನೆಗೆ ನಾವು ಅವ್ರಿಗೆ ಉತ್ತರ ಕೊಡಬೇಕು. ಹಾಗಿದೇನ ಆನ್ಲೈನ್ನಲ್ಲಿ ಕೂಡ ಅದೇ ಇದೆ. ಈ ರೀತಿ ನೀವು ಅರ್ಜಿ ಸಲ್ಲಿಸಿದರೆ ನಿಮಗೆ ಯಾವ ಬೇಕಾದ ಮಾಹಿತಿ ಸಿಗ್ತದೆ. ನಂತರ ಅಧಿಕಾರಿಗಳು ಏನು ಮಾಡ್ತಾಯಿದ್ದಾರೆ, ಕೆಲವು ಮಾಹಿತಿ ಹಕ್ಕು ಕಾರ್ಯಕರ್ತರು ಇದನ್ನು ದುರುಪಯೋಗ ಪಡಿಸೋದು ಸುಮ್ಮನೆ ಆರೋಪ. ನಂತರ ಮಾಹಿತಿ ಹಕ್ಕು ಕಾರ್ಯಕರ್ತರು ಅಧಿಕಾರಿಗಳೇ ಇದಕ್ಕೆಲ್ಲ ಕಾರಣ ಅಂತೇಳಿ ಹಿಂಗೆ ಕಳೆದ 6 ತಿಂಗಳಿಂದ 1,000 ಮಾಹಿತಿ ಹಕ್ಕು ಕೇಳಿದವರು, 2,000 ಮಾಹಿತಿ ಹಕ್ಕು ಕೇಳಿದವ್ರನ್ನ ಕಪ್ಪು ಪಟ್ಟಿ ಹಾಕಿದರು, ಅಂದರೆ ಬ್ಲ್ಯಾಕ್ ಲಿಸ್ಟದಲ್ಲಿ ಹಾಕಿದರು. ಅಂದರೆ 5-6 ಜನ ಅಷ್ಟೇ ಮಾಡಿದ್ದಾರೆ. ರಾಜ್ಯ ತುಂಬ, ದೇಶದ ತುಂಬ ನಿಷ್ಠಾವಂತ ಮಾಹಿತಿ ಕಾರ್ಯಕರ್ತರಿದ್ದಾರೆ. ಜನರಿಗೆ ಮಾಹಿತಿಯನ್ನು ಕೇಳ್ತಾರೆ. ಇದರಿಂದ ಏನಾಗಿದೆ, ರಾಜ್ಯ ಸರ್ಕಾರ ಮತ್ತು ಅಧಿಕಾರಿಗಳು, ಕೇಂದ್ರ ಸರ್ಕಾರ ಅಧಿಕಾರಿಗಳು ನಡುಗ್ತಾ ಇದ್ದಾರೆ. ನೀವೇನಾದರೂ ಒಂದು ಮಾಹಿತಿ ಕೇಳಿದ್ರೆ ಅದನ್ನು ಅವ್ರಿಗೆ ಕೊಡ್ಲಿಕ್ಕೆ ಬರೋದಿಲ್ಲ, ಯಾಕಂದ್ರೆ ಲಪಡ ಮಾಡಿರ್ತಾರೆ. ಯಾವುದೋ ಒಂದು ಊರಲ್ಲಿ ಒಂದು ಟ್ಯಾಂಕ್ ಮಾಡಿರ್ತಾರೆ, ಅದು ಟ್ಯಾಂಕನೇ ಇರೋದಿಲ್ಲ, ದುಡ್ಡು ತೆಗೆದುಕೊಂಡಿರ್ತಾರೆ, MB ಬರೆದಿರ್ತಾರೆ, ಸಿಕ್ಕಿ ಹಾಕ್ಕೊಳ್ತಾರೆ ಅಂತೇಳಿ ಆ ಮಾಹಿತಿ ಹಕ್ಕು ಕಾರ್ಯಕರ್ತನ ಮನವೊಲಿಕೆಗೆ ಪ್ರಯತ್ನ ಮಾಡ್ತಾರೆ. ಅಂದರೆ ಸರ್ಕಾರದ ಉದ್ದೇಶ ಭಾಳ ಸ್ಪಷ್ಟ ಇದೆ. ಆದರೆ ಅಧಿಕಾರಿಗಳು ಮಾಹಿತಿ ಹಕ್ಕು ಕಾರ್ಯಕರ್ತನ ಹೆಸರನ್ನು ಕೆಡಿಸ್ತಾ ಇದ್ದಾರೆ. ಅದಲ್ಲ, ಅದು ನಿಜವಾದಂಥ ಅಧಿಕಾರಿಯ ಕೆಲಸ ಅಲ್ಲ ಅದು. ಯಾಕಂದ್ರೆ ನಿಮಗೇನು ಮಾಹಿತಿ ಕೇಳಿರ್ತಾರೆ ಅದನ್ನು ನೀವು ಕೊಡಬೇಕು. ಇನ್ನು ಅನೇಕ ವಿಷಯಗಳನ್ನು ನೀವು ನೇರವಾಗಿ ಕೇಳಬೇಕಾದ್ರೆ ಸಂಕ್ಷಿಪ್ತವಾಗಿ ಕೇಳಬೇಕು. ಅಂದರೆ ಫಾರ್ಮ್ ಯಾವಾಗಲೂ ಈ ರೀತಿ ಎಲ್ಲಿ ಬೇಕಾದಲ್ಲಿ ಸಿಗ್ತಿತ್ತು 1 ರೂಪಾಯಿಗೆ, ಭಾಳ ಏನು ಕಠಿಣ ಅಲ್ಲ. ಒಬ್ಬ SSLC ವಿದ್ಯಾರ್ಥಿ ಕೂಡ ಇದನ್ನು ಮಾಡ್ಬೋದು. ಇನ್ನು ಪೋಸ್ಟಲ್ 10 ರೂಪಾಯಿ ಇರ್ತೈತೆ, ಅದು 11 ರೂಪಾಯಿ ಆಯಿತು, 12 ರೂಪಾಯಿ ಆಯಿತು. 12 ರೂಪಾಯಿದಲ್ಲಿ ಮತ್ತು ಪೋಸ್ಟ್ ಖರ್ಚು ಒಂದು 10 ರೂಪಾಯಿ, ಅಂದ್ರೆ 16-20 ರೂಪಾಯಿ ಒಳಗನ ದೊಡ್ಡ ಮಾಹಿತಿಯನ್ನು ನೀವು ಕೇಳ್ಬೋದು. ಆವಾಗ ನಿಮ್ಗೆ ಆಗದ ಕೆಲಸ ಸಹಿತ ಆಗ್ತದೆ. ಭಾಳ ಸಿಂಪಲ್ ಇದೆ ಫಾರ್ಮ್ ಅದು, ಯಾರು ಬೇಕಾದ್ರೂ ತುಂಬೋದು. ಯಾವ ವರ್ಷದಲ್ಲಿ ನೀವು ಮಾಹಿತಿ ಕೇಳ್ತಾ ಅದೊಂದು ನಿಮ್ಮ ಹೆಸರು, ನಂತರ ಯಾವ ಅಧಿಕಾರಿ ನೀವು ಕೇಳ್ತಾ ಇದ್ರಿ. ಈ ಗ್ರಾಮ ಪಂಚಾಯತಿ PDO ಒಂದು ಗ್ರಾಮ ಪಂಚಾಯತಿ ಹೆಸರು ಹೇಳೋದು ಮುಗೀತು, ಕೆಳಗೆ ಸಿಗ್ನೇಚರ್ ಮಾಡೋದು.
ಮತ್ತು ನೀವೇನು ಪೋಸ್ಟಲ್ ಆರ್ಡರ್ ಇಟ್ಟಿರ್ತಾರೆ, ಎರಡು ಭಾಗ ಇರ್ತಾವೆ. ಒಂದು ಹರಿದ್ಕೋಬೇಕದು ಈ ರೀತಿ, ಒಂದು ನಿಮ್ಮ ಕಡೆ ಇರ್ತಿತ್ತು ಅದು ಏನು ಇಡಬೇಕು. ಯಾಕಂದ್ರೆ ರೂಲ್ಸ್ ಏನಿದೆ ಅಂತಾರೆ, 30 ದಿವಸ ಒಳಗೆ ನಿಮ್ಗೆ ಅವ ಅಧಿಕಾರಿ ಮಾಹಿತಿ ಕೊಡಬೇಕು. ಕೊಡದೇ ಇದ್ರೆ ಫಸ್ಟ್ ಅಪೀಲ್ 45 ದಿವಸ ಇದೆ. ಆವಾಗ ನಾವು ಕೊಡಲಿಲ್ಲ ಆಯುಕ್ತರ ಟೇಬಲ್ಗೆ ಹೋಗ್ತಿದ್ವಿ. ಅದು ಅವರು 60 ದಿವಸ ತೆಗೆದುಕೊಳ್ತಾರೆ, ಒಟ್ಟೆ 90 ದಿವಸ ಇದು ಹೋಗಿ ಮುಟ್ತೈತಿ. ಆದರೆ ಮಾಹಿತಿ ಮಾತ್ರ ನಿಮಗೆ ಸಿಗಲೇಬೇಕು. ಇತ್ತೀಚಲಾಗಿ ಕೇಂದ್ರ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಳ್ತು. ಯಾಕಂದರೆ ಎಲೆಕ್ಟ್ರಲ್ ಬಾಂಡ ಏನು ಉದ್ಯೋಗಪತಿಗಳು ಕೇಂದ್ರ ಸರ್ಕಾರಕ್ಕೆ ಹಣವನ್ನು ಕೊಟ್ಟಿರ್ತಾರೆ ಚುನಾವಣೆ ಟೈಮ್ದಲ್ಲಿ, ಅದಕ್ಕೆ ಎಲೆಕ್ಟ್ರಲ್ ಬಾಂಡ ಒಬ್ಬ ಮಾಹಿತಿ ಕಾರ್ಯಕರ್ತ ಕೇಳಿದ್ದ, ಯಾವ ಪಕ್ಷಕ್ಕೆ ಎಷ್ಟೆಷ್ಟು ನೀವು ಬಾಂಡ ತೆಗೆದುಕೊಂಡಿದ್ದೀರಿ, ಅದು ನಗದು ರೂಪ ಮಾಡಿದಿರಿ ಅಂತೇಳಿ. ಆವಾಗ ನಿರಾಕರಿಸಿದರು. ಅವು ಸುಪ್ರೀಂ ಕೋರ್ಟ್ಗೆ ಹೋದವ ಮಾಹಿತಿ ಹಕ್ಕು ಕಾರ್ಯಕರ್ತ. ಸುಪ್ರೀಂ ಕೋರ್ಟ್ ಏನಿತ್ತು, ಈ ಮಾಹಿತಿ ಇರೋದು ಜನರಿಗಾಗಿ, ನೀವು ಮಾಹಿತಿಯನ್ನು ಕೊಡಲೇಬೇಕಂತ ಸಿಟ್ಟಿಗೆ ಅದನ್ನು ಕ್ಯಾನ್ಸಲ್ ಮಾಡಿಬಿಟ್ರು. ಅಂದರೆ ಎಲೆಕ್ಟ್ರಲ್ ಬಾಂಡ್ ಇಲ್ಲ, ಯಾರಿಗೂ ಕೊಡಬೇಕಾಗಿಲ್ಲ ಅಂತಂದರು. ಅಂದರೆ 10 ವರ್ಷ ಇದನ್ನು ಮಾಡಿದರು ರಾಜಕಾರಣಿಗಳು, ಲೂಟಿ ಹೊಡೆದ್ರು. ಆದರೆ ಒಬ್ಬ ಕಾರ್ಯಕರ್ತ ಸುಪ್ರೀಂ ಕೋರ್ಟ್ಗೆ ಹೋಗಿ ಡಿಸಿಷನ್ ತೆಗೆದುಕೊಂಡು ಬಂದಾಗ ಎಲೆಕ್ಟ್ರಲ್ ಬಾಂಡ್ ಅಂದರೆ ಕಪ್ಪು ಹಣ, ಅದು ಉದ್ಯೋಗಪತಿಗಳ ಕಪ್ಪು ಹಣ ರಾಜ್ಯ ಸರ್ಕಾರಕ್ಕೆ ಅಂದರೆ ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿರ್ತಾರೆ, ಅಂದರೆ ಪಕ್ಷಗಳಿಗೆ ಕೊಟ್ಟಿರ್ತಾರೆ. ಅವಾಗ ಈ ಕೇಂದ್ರ ಸರ್ಕಾರದವರು ಆ ಉದ್ಯೋಗಪತಿಗೆ ಕೆಲವೊಂದು ದೊಡ್ಡ ದೊಡ್ಡ ಉದ್ಯೋಗಗಳನ್ನು ಕೊಡ್ತಾರೆ. ಕೋಟ್ಯಾಂತರ ರೂಪಾಯಿ ಲಪಡ ಐತದು. ಒಬ್ಬ ಒಬ್ಬ ಕಾರ್ಯಕರ್ತ, ಇನ್ನೇನು ನಿಷ್ಠಾವಂತ ಕಾರ್ಯಕರ್ತರ ಸಂಖ್ಯೆ ಕಡಿಮೆ ಆಗ್ತಾದೆ ಅಂತ ಹೇಳ್ಬೋದು. ಈ ನಿರುದ್ಯೋಗಗಳು ಕೂಡ ಇದನ್ನು ಅರ್ಥ ಮಾಡಿಕೊಂಡು ನಿಮಗೇನು ಬೇಕಾಗಿರ್ತೈತಿ. ಇನ್ನು ಮತ್ತೊಂದು ಇಂಪಾರ್ಟೆಂಟ್ ಇದೆ, ಸ್ಟೇಟ್ ಸಿಲೆಬಸ ಅದನ್ನ ಶಾಲ್ಯಾಗ ಕಲಿಸ್ತಿರ್ತಾರೆ. ಅಂದ್ರೆ CBSEದ ಫೀ ತೆಗೆದು ತುಂಬ್ಕೊಳ್ತಿರ್ತಾರೆ, ಅದಕ್ಕೆ ಪರೀಕ್ಷೆ ಬರೋದು ಲಾಸ್ಟಕ್ಕೆ ಸ್ಟೇಟ್ ಸಿಲೆಬಸ್ಗೆ. ಇದನ್ನು ಸಹಿತ ಕೇಳ್ಬೋದು. ಪಾಲಕರಿಗೆ ಕೂಡ ಪಾಪ ಗೊತ್ತಿಲ್ಲ, ಫೀ ತೊಂಬಂದ್ರೆ ತುಂಬ ಬಂದುಬಿಡ್ತಾರೆ. ಇನ್ನು ರೈಲ್ವೆ ಸ್ಟೇಷನ್ನಲ್ಲಿ ವೇಸ್ಟ್ ಮಟೀರಿಯಲ್ ಎಷ್ಟಾಯ್ತು, ಎಲ್ಲಿ ಬಂತು, ಎಲ್ಲಿ ಟೆಂಡರ್ ಮಾಡಿದ್ರಿ, ಅದನ್ನು ಕೇಳಿದ್ರೆ ದೊಡ್ಡದೊಂದು ಇತಿಹಾಸನೇ ಇದೆ. ಅಂದ್ರೆ ನೇರವಾಗಿ ನಿಮಗೇನು ಬೇಕು ಅದನ್ನು ಕೇಳಬೇಕು. ಇನ್ನು ಸಿಂಪಲ್ಲಾಗಿ ಕೇಳಿದ್ರೆ ಒಂದು 10 ಪೇಜ್ ಆಯ್ತಂದ್ರೆ 20 ರೂಪಾಯಿ ತುಂಬೋದು. ಅದು ಹುಷಾಬರಿಗೆ ಹೋಗಂಗಿಲ್ಲವ, ನೇರವಾಗಿ ಕೊಡಲೇಬೇಕು. ಮತ್ತು ನಿಮ್ಮ ಮನೆಗೇನ ಕಳಿಸ್ಬೇಕು. ಒಂದು 100 ರೂಪಾಯಿ ಒಳಗಿದಾನೆ ನಿಮ್ಮ ಮನೆಗೇನ ಕಳಿಸ್ಬೇಕು, ಹಂಗೆ ರೂಲ್ಸ್ ಇದೆ. ಈ ರೂಲ್ಸ್ ರೆಗ್ಯುಲೇಷನ್ ನೀವು ಅರ್ಥ ಮಾಡಿಕೊಂಡು ಮಾಹಿತಿ ಯಾಕಂತಂದ್ರೆ ನೀವು ಜನರಿಗೆ ಪಾರದರ್ಶಕ ಆಡಳಿತ ಕೊಡಬೇಕನ್ನೋ ಉದ್ದೇಶ ಇದೆ. ಅಂದ್ರೆ 2005ರಲ್ಲಿ ಏನು ಪ್ರಾರಂಭ ಆಯ್ತು, ಅಲ್ಲಿಂದ ಇಂದಿನವರೆಗೂ ನನಗನ್ನಿಸ್ತದೆ ದೇಶದಲ್ಲಿ ಒಂದು 30% ಜನರಿಗೆ ಮಾತ್ರ ಇದು ಗೊತ್ತಿದೆ.
ಆಗ ತೂಕ ಮತ್ತು ಅಳತೆ ಇಲಾಖೆ ಬಗ್ಗೆ ಗೊತ್ತಿಲ್ಲ, ಮೀನುಗಾರಿಕೆ ಇಲಾಖೆ ಬಗ್ಗೆ ಗೊತ್ತಿಲ್ಲ, ಒಂದು 7-8 ಇಲಾಖೆಗಳ ಬಗ್ಗೆ ಅಷ್ಟೇ ಗೊತ್ತಿದೆ. ಅಂದರೆ ಅಲ್ಲೂ ಕೂಡ ನೀವು ಅರ್ಜಿ ಸಲ್ಲಿಸ್ಬೋದು. ಎಲ್ಲ ಕಡೆಗೆ ನೀವು ಅರ್ಜಿ ಸಲ್ಲಿಸಿದಾಗ ನಿಮಗೆ ಮಾಹಿತಿಯನ್ನು ಕೊಡಲೇಬೇಕು, ನಕ್ಷೆ ಕೊಡಬೇಕು, ಮತ್ತು ಗುತ್ತಿಗೆದಾರ ಯಾರು ಅದನ್ನು ಕೊಡಬೇಕು. ಈಗ ಒಂದು ರೋಡ್ ಕೇಳಿರ್ತೀರಿ, ಆ ರೋಡ್ ಬಗ್ಗೆ ಕೇಳಿದಾಗ ಸಂಪೂರ್ಣ ಅಂತ ಮಾಹಿತಿ ಕೊಡ್ಬೇಕು, ಅವನು ಮೇಂಟೆನೆನ್ಸ್ ಎಷ್ಟು ವರ್ಷ ಇದೆ ಅಂತೇಳಿ. ಆಗ ನಿಮ್ಮ ಊರಲ್ಲೇ ಕುಳಿತುಕೊಂಡು ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಅಲ್ಲೇ ಅರ್ಜಿ ಹಾಕಿ ನಿಮ್ಮ ಊರಾಗ ಏನು ನಡೀತು ಅಂತೇಳಿ ಸುಮ್ಮನೆ ಮಾತಾಡೋಕ್ಕಿಂತ ಒಂದು ರಸ್ತೆ ಇರ್ತೈತೆ, ಆ ರಸ್ತೆ ಮಾಹಿತಿ ಕೇಳಿದ್ರೆ ಕೊಡ್ತಾರೆ. ಅವಾಗ PDO ಅನ್ಸ್ತಾನೆ, ಗ್ರಾಮ ಏನು ಸದಸ್ಯರಿರ್ತಾರೆ ಅವ್ರು ಅನ್ಸ್ತಾರೆ. ಯಾಕಂದರೆ ಏನೋ ಸ್ವಲ್ಪ ಕಮಿಷನ್ ತೆಗೆದುಕೊಂಡಿರ್ತಾರೆ PDOನ ಹಿಡ್ಕೊಂಡು, ಇಂಜಿನಿಯರ್ ಎಬ್ಬಿ ಬರೋನ ಹಿಡ್ಕೊಂಡು. ನೀವು ಕುಳಿತಲ್ಲೇನೆ ನಿಮ್ಮ ಊರ ಬಗ್ಗೆ ಒಂದು ರಸ್ತೆ ಆಗಿರ್ತೈತೆ, ಕಳಪೆ ಮಾಡಿರ್ತಾರೆ. ಸುಮ್ಮನೆ ಪೇಪರ್ದಾಗ ವೀಡಿಯೋ ಮಾಡಿ ಕಳ್ಸೋಕ್ಕಿಂತ ಯಾವುದೂ ಅರ್ಥ ಇಲ್ಲ. ಆದರೆ PDO ಹೋಗಿ ನೇರವಾಗಿ ಒಂದು ಫಾರ್ಮ 10 ರೂಪಾಯಿ ಪೋಸ್ಟಲ್ ಆರ್ಡರ್ ಕೊಡಬೇಕು, ನೇರವಾಗಿ ಕೊಟ್ಟರೂ ತೊಗೋತಾರೆ. ಇನ್ನೊಂದು ಅತ್ಯಂತ ಮಹತ್ವ ಅಂದ್ರೆ ಇಲಾಖೆಗಳಲ್ಲಿ RTI ತೆಗೆದುಕೊಳ್ಳುವಂಥ ಒಬ್ಬ ಅಧಿಕಾರಿ, ನೋಡಲ್ ಅಧಿಕಾರಿ ಇರಬೇಕಂತಿದೆ, ಸಪ್ರೇಟ್ ಚೇರ್ ಅಂತಿದೆ, ಬೋರ್ಡ್ ಹಾಕ್ಬೇಕಂತಿದೆ, ಮಾಹಿತಿ ಹಕ್ಕು ಅಧಿಕಾರಿ ಅಂತೇಳಿ. ಇಲ್ಲ ಇಲ್ಲ, ಶಾಲಿನಿ ರಜನೀಶ್ ಅವರೇ, ನೀವು ಇದನ್ನು ಗಮನಿಸಬೇಕು ಅಂತ ಶಾಲಿನಿ ರಜನೀಶ್ ಒಂದು ರೂಲ್ಸ್ ಮಾಡಿದ್ದಾರೆ ಅಧಿಕಾರಿಗಳೇ, ನೀವು 3:30ರಿಂದ 5:30ವರೆಗೆ ಇರಬೇಕಂತೇಳಿ. ಇನ್ನೂ ಹಳೆ ಬೋರ್ಡ್ ಇವೆ, 4:30ರಿಂದ 5:30ಗೆ ನಾವು ಸಾರ್ವಜನಿಕ ಭೇಟಿ ಕೊಡ್ತೇವೆ ಅಂತೇಳಿ. ಅಂದರೆ ನೀವು ಸರ್ಕಾರದವರು ಕೇವಲ ಸೂಚನೆ ಹೊರಡಿಸಿ ಸುಮ್ಮನೆ ಕೊಡೋದಲ್ಲ, ಎಲ್ಲ ಇಲಾಖೆಗಳಲ್ಲಿ ಮಾಹಿತಿ ಹಕ್ಕು ಅಧಿಕಾರಿ ಇರಲೇಬೇಕು, ಒಂದು ಬೋರ್ಡ್ರೆ ಇರಬೇಕು. ನೀವು ಹೋಗಿ ಕೇಳಬೇಕು, ಎಲ್ಲಿದ್ದಾನೆ ಮಾಹಿತಿ ಅಧಿಕಾರಿ ಅಂತೇಳಿ, ಅವಾಗಿಲ್ಲ ಅಂತ ಬೋರ್ಡಲ್ಲಿ ಎತ್ತು ಕೇಳಬೇಕು. ಅಂದ್ರೆ ನೀವು ಕೂಡ ಮಾಹಿತಿ ಹಕ್ಕು ಕಾರ್ಯಕರ್ತರು ಕೂಡ ಜಾಗೃತಿ ಇರಬೇಕು. ಅಂದಾಗ ಮಾತ್ರ ಸಮಾಜಕ್ಕೆ, ಜನರಿಗೆ ನ್ಯಾಯ ಕೊಡಿಸಲಿಕ್ಕೆ ಸಾಧ್ಯ ಇದೆ, ಇಲ್ಲಾಂದರೆ ಸಾಧ್ಯನೇ ಇಲ್ಲ. ಒಟ್ಟಾರೆ ಇದು ಸಂಪೂರ್ಣ ಮಾಹಿತಿಯನ್ನು ನೀಡಿದೆ. ಮತ್ತೇನಾದರೂ ನಿಮಗೆ ಡೌಟ್ ಇದ್ದರೆ ಕೇಳ್ಬೋದು. 8553142323 ನಂಬರ್ಗೆ ಕರೆ ಮಾಡಿದರೆ ನಾವು ಹೇಳ್ತೇವೆ. ಫಾರ್ಮ್ ಅನ್ಕ ನೀವು ಆನ್ಲೈನಲ್ಲಿ ಸಿಗ್ತೈತೆ ಅದು, ಅದನ್ನು ಡೌನ್ಲೋಡ್ ಮಾಡಿ ತೆಗೆದುಕೊಳ್ಬೋದು. ಫಾರ್ಮ್ ಏನು ಸಿಗೋದು ಭಾಳ ಕಠಿಣ ಅಲ್ಲ. ಮತ್ತು ಪೋಸ್ಟಲ್ ಆರ್ಡರ್ಕ ಎಲ್ಲ ಊರಲ್ಲಿ ಪೋಸ್ಟ್ ಆಫೀಸ್ ಇರ್ತವೆ, 10 ರೂಪಾಯಿ ಪೋಸ್ಟಲ್ ಆರ್ಡರ್ ತೆಗೆದುಕೊಳ್ಬೇಕು. ಅಂದರೆ ಇದರಿಂದ ನಿಮಗೆ ಹೆಚ್ಚು ಲಾಭ ಇದೆ. ಒಂದು ವೇಳೆ ಆತ ಕೊಡಲಿಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡಿ ನಿಮಗೆ ಫೋನ್ ಮಾಡಿದರೆ ಬರ್ರಿ ಬಗೆಹರಿಸೋಣ ಅಂತಂದರೆ ಯಾರಿಗೆ ಲಾಭ ಆಯ್ತು ಅಂದರೆ ಕೆಲವೊಂದು ಪರ್ಸೆಂಟೇಜ್ ಮಾಡ್ತಾರೆ. ಆದರೆ ಅಧಿಕಾರಿಗಳು ಮಾಹಿತಿ ಹಕ್ಕು ಕಾರ್ಯಕರ್ತರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಮಾಹಿತಿ ಹಕ್ಕು ಕಾರ್ಯಕರ್ತರು ಅಧಿಕಾರಿಗಳೇ ಇದಕ್ಕೆಲ್ಲ ಕಾರಣ ಅಂತ ಹೇಳ್ತಾರೆ. 5ರಿಂದ 10 ಸಾವಿರ ವರೆಗೆ ಅರ್ಜಿಗಳು ಆಯುಕ್ತರ ಬಳಿಗಿದೆ, ಮಾಹಿತಿ ಹಕ್ಕು ಆಯುಕ್ತರ ಟೇಬಲ್ಗೆ ಹೋಗಿ ಮುಟ್ಟಿವೆ. ಇನ್ನು ಎಲ್ಲೆಲ್ಲಿ ಇಲಾಖೆಗಳು ಎಷ್ಟೆಷ್ಟಿವೆ ಆ ದೇವರಿಗೆ ಗೊತ್ತು. ಒಟ್ಟಾರೆ ಈ ಮಾಹಿತಿ ಹಕ್ಕು ವಿಷಯ ಹೇಳೋದನ್ನು ಹೇಳಿದ್ದೇವೆ. ನೀವು ವಿಚಾರ ಮಾಡಿ ಸಾರ್ವಜನಿಕಕ್ಕೆ ನ್ಯಾಯ ಕೊಡಿಸುವಂಥ ದೃಷ್ಟಿಯಿಂದ ಈ ಮಾಹಿತಿ ಹಕ್ಕು ಬಂದಿದೆ. ಇದನ್ನು ಎಲ್ಲರೂ ಸದುಪಯೋಗಪಡಿಸ್ಕೊಳ್ಬೇಕು.
ಅಂದಾಗ ಮಾತ್ರ ಸಾಧ್ಯತೆ. ಕೇವಲ 30% ಅಷ್ಟೇ, ಇನ್ನೂ 70 ಜನರಿಗೆ ಪರ್ಸೆಂಟೇಜ್ ಗೊತ್ತಿಲ್ಲ. ಅಟ್ಲೀಸ್ಟ್ ಒಂದು 70-75% ಗೊತ್ತಾಗಬೇಕು. ಯಾಕಂದರೆ ಅಧಿಕಾರಿಗಳು ಇದನ್ನು ಮುಚ್ಚಿಡ್ತಾ ಇದ್ದಾರೆ, ಅದಕ್ಕೆ ಟೇಬಲ್ ಇಟ್ಟಿಲ್ಲ ಅವರು. ಟೇಬಲ್ ಇಡಂತ ಹೇಳಬೇಕು. ಭೀಮಪ್ಪ ಗಡ ತಮ್ಗೆ ಗೊತ್ತಿದೆ, ಅವರು ಒಂದು ಪ್ರಶ್ನೆ ಕೇಳಿದ್ರೆ ಸರ್ಕಾರ ಗಡ ಗಡ ನಡ್ತಿದೆ, ಮುಖ್ಯಮಂತ್ರಿನ ಅರೆಸ್ಟ್ ಮಾಡ್ಬೇಕಂತೇಳಿ ಭರಮನಿ ಪ್ರಕರಣದಲ್ಲಿ ಕೇಳಿದ್ದಾರೆ, ಮಾಹಿತಿ ಹಕ್ಕು ಕೇಳಿದ್ದಾರೆ. ಇದು ನೀವು ಹೆಂಗೆ ಕೇಳಿದೆ ಅಂದರೆ ರಾಜ್ಯ ಸರ್ಕಾರ ಕಾನೂನು ಒಂದು ಬೇರೆ, ಪೊಲೀಸ್ ಸ್ಟೇಷನಲ್ಲಿ ಕಾನೂನು ಬೇರೆ ಅಂತ ಕೇಳಿದ್ದಾರೆ ಅವರು. ಹಂಗೆ ಕೇಳಬೇಕು. ಆವಾಗ ಸರ್ಕಾರ ಕೂಡ ನಡ್ತೆ, ಮುಖ್ಯಮಂತ್ರಿಗಳು ಕೂಡ ಗಡ ಗಡ ನಡಗಲೇಬೇಕು. ಥರ ಏನಾದರೂ ಮಾಡಿ ಮುಚ್ಚಾಕ್ತಾರೆ, ಆ ಮಾತು ಬೇರೆ. ಆದರೆ ಮಾಹಿತಿ ಕೇಳೋದ್ರಿಂದ ಸಾರ್ವಜನಿಕರೇ ಹೆಚ್ಚಿನ ಮಾಹಿತಿ ಸಿಗ್ತೈತೆ. ಹೇಳೋದನ್ನು ಹೇಳಿದೆ, ಪಾಲಿಸೋದು ಬಿಡೋದು ನಿಮಗೂ ಬಿಟ್ಟು ವಿಚಾರ. ನಾಳೆ ಮತ್ತೊಮ್ಮೆ ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ ಶುಭಾಗಲಿ. ನಮಸ್ಕಾರ.